ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Vardhan Subrahmanya Million Moments channel ಇಂದ. ಇವತ್ತು ಒಂದು ಸ್ಕಿಪ್ಪಿಂಗ್ ಮಾಡುವ ಅಂತ ಹೋಯ್ರ ಅಮ್ಮ ಅಮ್ಮ ಅಪ್ಪ. ಇವತ್ತು ಸಾಯಂಕಾಲ ಅಲ್ಲ, ಇದು ಅಪ್ಪ ಅಮ್ಮ ವಾಕಿಂಗ್ ಹೋಪ ಅಂತ ಎನ್ಸ್ಕೊಂಡ್ರು. ಇಲ್ಲೇ ಮಳೆ ಎಲ್ಲ ಜಾಸ್ತಿ ಆಯ್ತಾ, ಅದಕ್ಕೆ ಅಪ್ಪ ಅಮ್ಮ ಪ್ಲಾನ್ ಮಾಡ್ರಿ ಒಳ ಇದು ಮನೆ ಹಂಗೆ ಸ್ಕಿಪ್ಪಿಂಗ್ ಮಾಡ್ಕೊಂಬ ಅಂತ. ಅದಕ್ಕೆ ನಾನು ಅಣ್ಣ ಸಹ ಸೇರ್ತಾ ಹೋದ. ಸುಮಾರು ಸ್ಕಿಪ್ಪಿಂಗ್ ಮಾಡ್ತಾ ಆ, ತುಂಬಾ ಸುಸ್ತಾಯ್ತು ಆಯ್ತಾ. ಯಾರು ಒಳ್ಳೆ ಮಾಡಿರ ಅಂತ ಕಮೆಂಟ್ ಮಾಡಿ. Thank you. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.
Hi hello ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ Million Moments channel ಇಂದ. ಇವತ್ತಿನ ನಮ್ಮ ವಿಡಿಯೋ ಸ್ಕಿಪ್ಪಿಂಗ್ ಬಗ್ಗೆ. ನಾವು ಆಕ್ಚುಲಿ ವಾಕಿಂಗ್ ಹೋಗ್ತಾ ಇದ್ವಿ ಯಾವಾಗ್ಲೂ, ಬಟ್ ಇವಾಗ ಮಳೆ ಜಾಸ್ತಿ ಇರೋದ್ರಿಂದ ಗ್ರೌಂಡ್ ಅಲ್ಲಿ ಕೆಸರೆಲ್ಲ ತುಂಬಾ ಇದೆ, ಹಾಗಾಗಿ ವಾಕಿಂಗ್ ಹೋಗ್ತಾ ಇಲ್ಲ. ನಮ್ಮ ಮೇಡಮ್ ಯಾವಾಗ್ಲೂ ಮನೇಲಿ ಸ್ಕಿಪ್ಪಿಂಗ್ ಮಾಡ್ತಾರೆ. ಸಖತ್ತಾಗಿ ಸ್ಕಿಪ್ಪಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಅರೌಂಡ್ ಹಂಡ್ರೆಡ್ ಒನ್ ಫಿಫ್ಟಿ ವರೆಗೆ ಮಾಡ್ತಾರೆ ಒಂದ್ಸರಿ ಸ್ಟಾರ್ಟ್ ಮಾಡಿದ್ರೆ. ಹೆಲ್ತಿಗೆ ಬಹಳ ಬೆನಿಫಿಟ್ ಇರುವಂತದ್ದು, ವೆಯ್ಟ್ ಕಂಟ್ರೋಲ್ ಮಾಡ್ಲಿಕ್ಕೆ ಬೆಸ್ಟ್ ಇದು. ಆದ್ರೆ ಸ್ವಲ್ಪ ಪ್ರಾಕ್ಟೀಸ್ ಇರ್ಬೇಕಾಗ್ತದೆ, ಫ್ಲಾಟ್ ಸರ್ಫೇಸ್ ಅಲ್ಲಿ ಮಾಡ್ಬೇಕು. ಆಮೇಲೆ ಸ್ಪೋರ್ಟ್ಸ್ ಶೂ ಹಾಕೊಂಡ್ರೆ ಒಳ್ಳೇದು. ಇವಳು ಬರೀ ಕಾಲಲ್ಲಿ ಮಾಡ್ತಿದ್ದಾಳೆ. ಬರೀ ಕಾಲಲ್ಲಿ ಮಾಡಿದ್ರೆ ಕೆಲವೊಮ್ಮೆ ಕಾಲ್ ನೋವು ಬರ್ತದೆ. ಹಾರ್ಟ್ ಪ್ರಾಬ್ಲಮ್ ಇರುವವರು ಮತ್ತೆ ಜಾಯಿಂಟ್ ಪ್ರಾಬ್ಲಮ್ ಇರುವವರೆಲ್ಲ ಡಾಕ್ಟರ್ ಅಡ್ವೈಸ್ ತಗೊಂಡೇ ಇದನ್ನ ಮಾಡ್ಬೇಕು. ವೆಯ್ಟ್ ಕಂಟ್ರೋಲಿಗೆ ಮತ್ತೆ ಫಿಟ್ನೆಸ್ಗೆ ಬೆಸ್ಟ್ exercise ಅಂತ ಹೇಳ್ಬೋದು. ಫ್ಯಾಮಿಲಿ ಒಟ್ಟಿಗೆ ಮಾಡಿದ್ರೆ ನಿಜವಾಗಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿರ್ತದೆ. ತಾಯಿಯಂತೆ ಮಗ ನೂಲಿನಂತೆ ಸೀರೆ ಅನ್ನೋದಕ್ಕೆ ನನ್ನ ದೊಡ್ಡ ಮಗ ಉದಾಹರಣೆ ಅಂತ ಹೇಳ್ಬೋದು. ಅಮ್ಮ ಎಷ್ಟು ಮಾಡ್ತಾರೋ ಅಷ್ಟೇ ಸ್ಕಿಪ್ಪಿಂಗ್ ಅನ್ನ ಅವನು ಸಹ ಮಾಡ್ತಾನೆ. ನಂಗೆ ಮತ್ತೆ ಸಣ್ಣ ಮಗನಿಗೆ ಅಷ್ಟೊಂದು ಆಗಲ್ಲ. ಇವನೀಗ ತುಂಬಾ ಸಪೂರ ಆಗಿದ್ದಾನೆ, ಮೋಸ್ಟ್ಲಿ ಸ್ಕಿಪ್ಪಿಂಗ್ ಎಫೆಕ್ಟ್ ಇರ್ಬೋದು. ಡೈಲಿ ಈವ್ನಿಂಗ್ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮೊಬೈಲ್ ನೋಡ್ಕೊಂಡು ಸುಮ್ನೆ ಒಬ್ಬೊಬ್ರೆ ಕೂತ್ಕೊಳ್ಳೋ ಬದಲು ಒಂದು ಸಣ್ಣ ಫ್ಯಾಮಿಲಿ ಗೆಟ್ ಟುಗೆದರ್ ರೀತಿಯಲ್ಲಿ ಈ ತರ exercise ಮಾಡ್ಕೊಂಡ್ರೆ ಮನಸ್ಸಿಗೂ ಖುಷಿ ಆಗ್ತದೆ, ಮತ್ತೆ ಬಾಡಿಗೂ ಸಹ ಬಹಳ ಒಳ್ಳೇದಲ್ವಾ. ಸ್ಕಿಪ್ಪಿಂಗ್ ಮಾಡ್ಲಿಕ್ಕೆ ಏನ್ ದೊಡ್ಡ ರಿಸೋರ್ಸಸ್ ಏನ್ ಬೇಕಂತಿಲ್ಲ. ಸ್ವಲ್ಪ ಗ್ರಾಜುಯಲ್ ಆಗಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಮ್ಗೆ ಎಷ್ಟು ಆಗುತ್ತೋ ಅಷ್ಟು ಮಾಡ್ಕೊಂಡು ಹೋದ್ರೆ ಹೆಲ್ತ್ ಅನ್ನುವಂಥದ್ದು ಸಖತ್ತಾಗಿರತ್ತೆ. ನಾನ್ ಟ್ರೈ ಮಾಡಿದೆ, ನನ್ಗಾಗಿಲ್ಲ ಇದು. ಒಂದು ನಾಲ್ಕು ಸರಿ ಹಾರಿಸ್ಬಿಟ್ಟು ಅಲ್ಲೇ ಕೂತ್ಕೊಂಡ್ಬಿಟ್ಟೆ. ಆ, ನನ್ಗಾಗಲ್ಲ ಇದು, ಪ್ರಾಕ್ಟೀಸ್ ಮಾಡ್ಬೇಕು. ಇವನ್ ನೋಡಿ ಚಂಡಿ ಕೋರಿ ತರ ಮಾಡ್ತಾ ಇದ್ದಾನೆ. ಇವನಿಗೆ ಏನ್ ಸಿಕ್ಕಿದ್ರು ಸಹ ಎಲ್ಲ ಎಕ್ಸಾಜಿರೇಟ್ ಮಾಡ್ಬಿಡುವಂಥದ್ದು. ಆದ್ರೂ ಒಂಥರ ಚೆನ್ನಾಗಿತ್ತು ನಮ್ಗೆ ಈ ಮೂಮೆಂಟ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಆಯ್ತಾ. Thank you.